ನಮ್ಮ ಮಾನ್ಯ ಪ್ರಾಂಶುಪಾಲರಾದ ಡಾಕ್ಟರ್ ಕೆ ಎಸ್ ಗಂಗಾಧರ್ ಸರ್ ತಮ್ಮ ಅಮೂಲ್ಯ ಆಲೋಚನೆಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಬೇಕೆಂದು ವೇದಿಕೆಗೆ ಆಹ್ವಾನಿಸುತ್ತೇನೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಎಂದರೆ ಬರೀ ಭಾಷೆಯ ಆಚರಣೆ ಅಲ್ಲ, ನಮ್ಮ ನಾಡು ನುಡಿ ಇಡೀ ಕರ್ನಾಟಕದ ಸಾಂಸ್ಕೃತಿಕ ಉತ್ಸವ. ನಾವು ವರ್ಷಪೂರ್ತಿ ಏನಾದರೂ ಸಮಾರಂಭಗಳನ್ನು ಮಾಡ್ತಲೇ ಇರ್ತೀವಿ, ಆದರೆ ಭಾಷೆ ಕರ್ನಾಟಕದ ರಾಜ್ಯದ ಬಗ್ಗೆ ಇರುವ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುವುದು ತುಂಬ ಹೆಮ್ಮೆಯ ವಿಷಯ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೆಚ್ಚು ಮಾತಾಡಲ್ಲ, ಯಾಕಂದರೆ ಇವತ್ತು ನಿಮ್ಮೆಲ್ಲರ ಆಕರ್ಷಣೆಯ ಮುಖ್ಯ ಅತಿಥಿಗಳ ಮಾತಿಗಾಗಿ ನೀವೆಲ್ಲ ಕಾಯ್ತಾ ಇದ್ದೀರಿ. ಆದರೂ ಕೆಲವು ವಿಷಯಗಳನ್ನು, ಕನ್ನಡದ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಿ ಹೇಳಲೇಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ರಾಜ್ಯೋತ್ಸವ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಮುಂಚೆ ಬರೀ ಮೈಸೂರು ರಾಜ್ಯ ಚಿಕ್ಕದಾಗಿತ್ತು, ಕನ್ನಡ ಮಾತಾಡೋರೆಲ್ಲ ಬೇರೆ ಬೇರೆ ಕಡೆ ಹಂಚೋಗಿದ್ರು. ಮುಂಬೈ ಪ್ರಾಂತ್ಯ ಇತ್ತು, ಹೈದರಾಬಾದ್ ಪ್ರಾಂತ್ಯ ಇತ್ತು, ಮದ್ರಾಸ್ ಪ್ರೆಸಿಡೆನ್ಸಿ ಇತ್ತು, ಕೊಡಗುನೇ ಒಂದು ಪ್ರತ್ಯೇಕ ರಾಜ್ಯ ಆಗಿತ್ತು. ಅವೆಲ್ಲನೂ ಸೇರಿಸಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂದು ಏಕೀಕರಣ ವ್ಯವಸ್ಥೆ ಜಾರಿಗೆ ಬಂತು. ಕರ್ನಾಟಕ ರಾಜ್ಯ ಉದಯ ಆಯಿತು. ಮುಂಚೆ ನಮಗೆ ನಾಡಗೀತೆ ಬೇರೆ ಇತ್ತು. ಹುಯಿಲಗೋಳ್ ನಾರಾಯಣರಾವ್ ಬರೆದಿರೋ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಎರಡು ಸಾವಿರದ ನಾಲ್ಕರವರೆಗೂ ನಮ್ಮ ಅಧಿಕೃತ ಸಮಾರಂಭಗಳಲ್ಲಿ ಅದನ್ನೇ ಬಳಸ್ತಾ ಇದ್ವಿ. ಎರಡು ಸಾವಿರದ ನಾಲ್ಕರಿಂದ ಜೈ ಭಾರತ ಜನನೀಯ ತನುಜಾತೆ ಜಾರಿಗೆ ಬಂದಿದೆ. ಜಗತ್ತಿನಾದ್ಯಂತ ಸುಮಾರು ಏಳು ಸಾವಿರಕ್ಕೂ ಅಧಿಕ ಭಾಷೆಗಳಿವೆ. ಅದರಲ್ಲಿ ಶೇಕಡ ಅರವತ್ತರಷ್ಟು ಭಾಷೆಗಳಿಗೆ ಲಿಪಿನೇ ಇಲ್ಲ. ಒಂದು ಮೂರು ಸಾವಿರ ಭಾಷೆಗಳಿಗಷ್ಟೇ ಲಿಪಿ ಇರೋದು. ಅದರಲ್ಲಿ ಅರ್ಧದಷ್ಟು ಭಾಷೆಗಳಿಗೆ ಹಾಡುಗಳಿಲ್ಲ, ಕತೆ ಕಾದಂಬರಿಗಳಿಲ್ಲ, ಸಾಹಿತ್ಯ ಇಲ್ಲ, ಚಲನಚಿತ್ರಗಳಿಲ್ಲ. ಆದರೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಎಲ್ಲವೂ ಇದೆ. ಕನ್ನಡ ಒಂದು ಸಮೃದ್ಧ ಭಾಷೆ. ಇದನ್ನು ಮಾತೃಭಾಷೆಯಾಗಿ ಪಡೆದಿರುವ ನಾವು ನಿಜಕ್ಕೂ ಪುಣ್ಯವಂತರು. ನಿಮಗೆಲ್ಲ ಗೊತ್ತು, ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಹಿಂದಿ ಬಿಟ್ಟರೆ ಕನ್ನಡಕ್ಕೆ ಅಧಿಕವಾಗಿ ಬಂದಿರೋದು. ಹಿಂದಿ ಭಾರತದಲ್ಲಿ ಐವತ್ತೆರಡು ಕೋಟಿ ಜನ ಮಾತಾಡ್ತಾರೆ. ಕನ್ನಡ ಮಾತಾಡೋದು ಬರೀ ನಾಲ್ಕೂವರೆ ಕೋಟಿ ಮಾತ್ರ. ನಮ್ಮ ಕರ್ನಾಟಕದ ಜನಸಂಖ್ಯೆ ಆರು ಮುಕ್ಕಾಲು ಕೋಟಿ ಇದ್ದರೂ ಕನ್ನಡ ಮಾತೃಭಾಷೆಯಾಗಿರೋದು ನಾಲ್ಕೂವರೆ ಕೋಟಿ ಮಾತ್ರ. ಅದರಲ್ಲಿ ನಾವು ಎಂಟು ಪ್ರಶಸ್ತಿನ ಪಡೆದಿರೋದು ನಿಜವಾದ ಹೆಗ್ಗಳಿಕೆ. ಎರಡು ಸಾವಿರ ವರ್ಷಗಳಿಗೂ ಹಿಂದೆಯೇ ಕನ್ನಡ ಲಿಪಿ ಇತ್ತು. ನಾಲ್ಕನೇ ಮತ್ತು ಐದನೇ ಶತಮಾನದಲ್ಲೇ ಹಲ್ಮಿಡಿ ಶಾಸನ, ಮತ್ತು ಸಿಂಹಕಟಾಂಜನ ಶಾಸನ ಇದ್ವು. ಒಂಬತ್ತನೇ ಶತಮಾನದಲ್ಲೇ ನಮ್ಮ ಮೊದಲ ಗ್ರಂಥ ಕವಿರಾಜ ಮಾರ್ಗ ಬಂತು. ಹತ್ತನೇ ಶತಮಾನದಲ್ಲಿ ಪಂಪ ಬರೆದಿದ್ದು ಇವತ್ತು ಪ್ರಸ್ತುತವಾಗಿದೆ. ನಾವು ಇವತ್ತು ಜಾತಿ ಧರ್ಮ ಅಂತ ಎಲ್ಲ ಹೋರಾಟ ಮಾಡ್ತೀವಿ, ಜಗಳ ಮಾಡ್ತೀವಿ. ಆದರೆ ಪಂಪ ಆ ಕಾಲದಲ್ಲೇ ಹೇಳಿದ್ದ, ಮನುಷ್ಯ ಕುಲಂ ತಾನೊಂದೇ ವಲಂ ಅಂತ. ಒಂದೇ ಜಾತಿ, ಮನುಷ್ಯ ಜಾತಿ ಅಂದರೆ ಒಂದೇ ಜಾತಿ, ಬೇರೆ ಇಲ್ಲ. ಇಷ್ಟೆಲ್ಲ ಹಿರಿಮೆಗಳಿರುವ ಕನ್ನಡ ಯಾಕೆ ಸೊರಗ್ತಾ ಇದೆ? ಇವತ್ತು ಜನಸಂಖ್ಯಾ ಆಧಾರದ ಮೇಲೆ, ಎಷ್ಟು ಜನ ಮಾತಾಡ್ತಾರೆ ಅನ್ನೋ ಆಧಾರದ ಮೇಲೆ ಕನ್ನಡ ಮೂವತ್ತೊಂದನೇ ಸ್ಥಾನದಲ್ಲಿದೆ. ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಅದು ಇಪ್ಪತ್ತಾರನೇ ಸ್ಥಾನದಲ್ಲಿತ್ತು. ಅಂದರೆ ಕನ್ನಡ ಮಾತನಾಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಬೇರೆ ಭಾಷೆ ಜಾಸ್ತಿ ಆಗ್ತಾ ಇದೆ. ಯಾತಕ್ಕೆ ಇದಾಗ್ತಾ ಇದೆ ಅಂದರೆ ಇವತ್ತು ಅತಿಯಾದ ಇಂಗ್ಲೀಷ್ ವ್ಯಾಮೋಹ. ಕನ್ನಡಕ್ಕೆ ಹೋಲಿಸಿದ್ರೆ ಇಂಗ್ಲೀಷ್ ಏನೇನೂ ಅಲ್ಲ. ಕನ್ನಡ ಎರಡು ಸಾವಿರ ವರ್ಷದ ಹಿಂದೆಯೇ ಇತ್ತು. ಇಂಗ್ಲೀಷ್ ಉದಯ ಆಗಿದ್ದು ಸಾವಿರದ ನೂರರಲ್ಲಿ. ಇಂಗ್ಲೆಂಡಿನ ಅಧಿಕೃತ ಭಾಷೆ ಮುಂಚೆ ಐರಿಷ್ ಭಾಷೆ ಆಗಿತ್ತು. ಇತ್ತೀಚಿನ ಇಂಗ್ಲೀಷ್ ಇತ್ತೀಚಿನ ಭಾಷೆ. ಇಂಗ್ಲೀಷ್ನಲ್ಲಿರೋ ಸುಮಾರು ಮೂರನೇ ಎರಡರಷ್ಟು ಪದಗಳು ಬೇರೆ ಭಾಷೆಗಳಿಂದ ಎರವಲು ಪಡೆದಿರೋದು. ಮುಖ್ಯವಾಗಿ Latin, Greek, German, French, Sanskrit, ಹಿಂದಿಯಿಂದಲೂ ಹೋಗಿದೆ. ಕನ್ನಡದಿಂದಲೂ ಇಪ್ಪತ್ತೇಳು ಪದಗಳು ಇಂಗ್ಲೀಷ್ ಹೋಗಿದೆ ಅಂತ ಆಕ್ಸ್ಫರ್ಡ್ ನಿಘಂಟು ಹೇಳುತ್ತೆ. ಒಂದು ಎರಡು ಉದಾಹರಣೆ ಅಂದರೆ ಅರೆಕಾ. ಮುಂಚೆ ಅರೆಕಾ ಅನ್ನೋ ಪದ ಇಂಗ್ಲೀಷ್ನಲ್ಲಿ ಇರಲಿಲ್ಲ, ಬ್ರಿಟಿಷರು ಇಲ್ಲಿ ಬಂದು ಹೋದ್ಮೇಲೆ ಬಂದಿದ್ದು. ಅಡಿಕೆ ಅರೆಕಾ ಆಗಿದೆ. ಕರಿ ಅಂತ ಹೇಳ್ತೀವಲ್ಲ ಸಾರಿಗೆ, ಅದು ಕನ್ನಡದ ಕರಿ, ಅದರಿಂದ ಉದ್ಭವ ಆಗಿರೋದು. ಇಪ್ಪತ್ತೇಳು ಪದಗಳು ಕನ್ನಡದಿಂದಲೂ ಹೋಗಿದೆ. ಕನ್ನಡ ಹಾಗಲ್ಲ, ಸಂಸ್ಕೃತ ಬಿಟ್ಟರೆ ನಮಗೆ ಸ್ವತಂತ್ರವಾದ ಪದಗಳೇ ಇದೆ, ಸ್ವತಂತ್ರವಾದ ವರ್ಣಮಾಲೆ ಇದೆ. ಕನ್ನಡ ವರ್ಣಮಾಲೆ ಅತ್ಯಂತ ವೈಜ್ಞಾನಿಕವಾಗಿದೆ. ಭಾರತೀಯ ಭಾಷೆಗಳೆಲ್ಲವೂ ವೈಜ್ಞಾನಿಕವಾಗಿದೆ. ಕನ್ನಡದ ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನೀವು ವರ್ಗೀಯ ವ್ಯಂಜನಗಳು ಅಂದರೆ ಕಾ ಇಂದ ಮಾವರೆಗೆ ಇದೆಯಲ್ಲ, ಕಾ ಖ ಗ ಗ, ಅದನ್ನು ಹೇಳ್ಕೊಂಡೋದ್ರೆ ಯಾವ ರೀತಿ ಅದನ್ನು ಮಾಡಿದ್ದಾರೆ ಅಂದರೆ, ನಾವು ಗಂಟಲಿನಿಂದ ತುಟಿವರೆಗೆ ಬರುತ್ತೆ, ಖ ಹಿಂದೆ, ಖ ಅದರ ಮುಂದೆ, ಮಾ ಕೊನೆಗೆ ಬರುತ್ತೆ. ಸೊ ಅನುಕ್ರಮವಾಗಿ ಹಿಂದಿನಿಂದ ಮುಂದಕ್ಕೆ ಬರುತ್ತೆ. ಇಂಗ್ಲೀಷ್ ಹಂಗಿಲ್ಲ, ಸ್ವರ ಒಂದು ಕಡೆ, ವ್ಯಂಜನ ಒಂದು ಕಡೆ, ಎಲ್ಲ ಮಿಶ್ರಣ ಆಗಿದೆ. ಆದರೂ ಇವತ್ತು ಇಂಗ್ಲೀಷ್ ಯಾಕೆ ಜಗತ್ತಿನ ಅನಧಿಕೃತವಾದ ಭಾಷೆ ಆಗಿದೆ, ಜಗತ್ತಿನಾದ್ಯಂತ ಹರಡಿಕೊಂಡಿದೆ ಅಂದರೆ ಭಾಷೆಯ ಸಾಮರ್ಥ್ಯದಿಂದ ಅಲ್ಲ, ಬ್ರಿಟಿಷರು, ಇಂಗ್ಲೀಷ್ನವರು ತಮ್ಮ ವಸಾಹತುಶಾಹಿ ವ್ಯವಸ್ಥೆಯನ್ನು ವಿಸ್ತರಿಸಿ ಆ ಭಾಷೆಯನ್ನು ನಮ್ಮ ಮೇಲೆ ಹೇರಿದ್ದರಿಂದ ಇಂಗ್ಲೀಷ್ ಇಲ್ಲದೇನೂ ಕೂಡ ನಾವು ಸಾಧಿಸ್ಬೋದು ಅನ್ನೋದನ್ನು ಚೈನಾದವರು, ರಷ್ಯಾದವರು ತೋರಿಸಿದ್ದಾರೆ. ನಾವು ಸಹ ನಮ್ಮ ಭಾಷೆಯಲ್ಲೇ ಸಾಧನೆ ಮಾಡೋದಕ್ಕೆ ಪ್ರತಿಜ್ಞೆ ಮಾಡೋಣ. ಕನ್ನಡ ಉಳಿಯೋದು ಬೆಳೆಯೋದು ಕತೆ ಕಾದಂಬರಿಗಳಿಂದ ಅಲ್ಲ, ಭಾಷೆ ಉಳಿ ಕನ್ನಡ ಭಾಷೆ ಉಳಿಯೋದು ಜನರ ಬಳಕೆಯಿಂದ ಅಂತ ಪೂರ್ಣಚಂದ್ರ ತೇಜಸ್ವಿಯವರು ಹೇಳಿದ್ದಾರೆ. ನಾವು ಖಂಡಿತ ಹೆಚ್ಚು ಹೆಚ್ಚು ಕನ್ನಡ ಮಾತಾಡೋಣ. ಇಲ್ಲಿ ನಮ್ಮ ಕ್ಯಾಂಪಸ್ಗೆ ಬೇರೆ ಬೇರೆ ರಾಜ್ಯಗಳಿಂದಲೂ ವಿದ್ಯಾರ್ಥಿಗಳು ಬರ್ತಾರೆ, ಅವ್ರ ಜೊತೆ ಕನ್ನಡದಲ್ಲೇ ವ್ಯವಹರಿಸೋಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿಂದ ಹೋಗೋದ್ರೊಳಗೆ ಅವ್ರಿಗೆ ಕನ್ನಡ ಕಲಿಸೋಣ. ಕನ್ನಡ ಮಾತಾಡುವವರ ಸಂಖ್ಯೆ ಇನ್ನಷ್ಟು ವೃದ್ಧಿಯಾಗಲಿ ಎಂದು ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.
ತಮ್ಮ ಆಲೋಚನೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು ಸರ್.